ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಸಮಗ್ರ ಕೃಷಿಯಲ್ಲಿ ಲಾಭದಾಯಕವಾಗಿರುವಂತಹ ಕಡಕ್ನಾಥ್ ಕೋಳಿಗಳ ಬಗ್ಗೆ ಸಮಗ್ರವಾದಂತಹ ಸಂಪೂರ್ಣ ಮಾಹಿತಿಯನ್ನು ತಂದಿದ್ದೇನೆ. ಈಗಾಗಲೇ ನಾನು ಕಡಕ್ನಾಥ್ ಕೋಳಿಗಳ ಬಗ್ಗೆ ಭಾಗ ಒಂದು ವಿಡಿಯೋದಲ್ಲಿ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಂಡು ಕೊಟ್ಟಿದ್ದೀನಿ. ಹಾಗೆ ಈ ಭಾಗ ಟೂ ವಿಡಿಯೋದಲ್ಲಿ ನಾನು ನಿಮಗೆ ಈ ಕಡಕ್ನಾಥ್ ಕೋಳಿಗಳನ್ನ ಸಾಕಲಿಕ್ಕೆ ಯಾವ ರೀತಿಯ ಗೂಡುಗಳನ್ನ ತಯಾರು ಮಾಡ್ಕೋಬೇಕು, ಹಾಗೆ ಯಾವ ರೀತಿಯಲ್ಲಿ ಈ ಸಾಕಾಣಿಕೆಯನ್ನು ಪ್ರಾರಂಭ ಮಾಡ್ಬೋದು, ಹಾಗೆ ಲಸಿಕೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಡಕ್ನಾಥ್ ಕೋಳಿಗಳ ಸಾಕಾಣಿಕೆಯಲ್ಲಿ ಸಾಮಾನ್ಯವಾಗಿ ನಾವು ನೋಡೋದಾದರೆ ಬಾಯ್ಲರ್ ಕೋಳಿಗಳು ನಲವತ್ತೈದು ದಿನಗಳಲ್ಲಿ ಎರಡು ಪಾಯಿಂಟ್ ಐದು ಕೆ ಜಿಯವರೆಗೆ ಬೆಳವಣಿಗೆಯನ್ನು ಹೊಂದುತ್ತೆ. ಆದರೆ ಈ ಕಪ್ಪು ಕೋಳಿ ಅಂತ ಕರೆಸ್ಕೊಳ್ಳುವಂತಹ ಕಡಕ್ನಾಥ್ ಕೋಳಿಗಳು ಒಂದು ಪಾಯಿಂಟ್ ಐದು ಕೆ ಜಿಯನ್ನು ತಲುಪಲಿಕ್ಕೆ ಆರು ತಿಂಗಳುಗಳ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಈ ಕಡಕ್ನಾಥ್ ಕೋಳಿಗಳು ಆರು ತಿಂಗಳಿಗೆ ಮೊಟ್ಟೆ ಇಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಈ ಕೋಳಿಗಳು ವರ್ಷಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿ ಮೊಟ್ಟೆಗಳನ್ನ ಇಡುತ್ತೆ. ಪ್ರತಿ ಕ್ಲಚ್ಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತೈದು ಮೊಟ್ಟೆಗಳು ಅಂತಂದರೆ ವಾರ್ಷಿಕವಾಗಿ ಎಂಬತ್ತರಿಂದ ತೊಂಬತ್ತೈದು ಮೊಟ್ಟೆಗಳನ್ನು ಉತ್ಪಾದಿಸುತ್ತೆ ಅಂತ ಹೇಳ್ಬೋದು. ಹಾಗೆ ಸಂತಾನೋತ್ಪತ್ತಿಯ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಪ್ರಮಾಣ ಎಂದು ಕೆಲವು ಪ್ರದೇಶದ ಜನರ ಅಭಿಪ್ರಾಯ ಪಟ್ಟಿರ್ತಾರೆ. ಅಂತಹ ಪ್ರದೇಶದಲ್ಲಿ ಸಾಂಪ್ರದಾಯಿಕ ಪದ್ಧತಿಗಳನ್ನು ಅಳವಡಿಸಿಕೊಂಡು ಮೊಟ್ಟೆಗಳನ್ನು ಸ್ಥಳೀಯ ಕೋಳಿಗಳ ಅಡಿಯಲ್ಲಿ ಇಡಲಾಗತ್ತೆ. ಅಲ್ಲದೆ ಭತ್ತದ ಒಣಹುಲ್ಲಿನ ಬೆಳೆ ಉಳಿಕೆಯಿಂದ ಮುಚ್ಚಿ ಕೋಳಿಗಳನ್ನು ಕೂರಿಸಿ ಮರಿಗಳನ್ನು ಮಾಡಲಾಗತ್ತೆ. ಹಾಗಾಗಿ ದೇಸಿ ಅಂದರೆ ನಾಟಿ ಕೋಳಿ ಒಂದೆಡೆ ಇರಿಸಿ ಕಾವನ್ನು ನೀಡೋದ್ರಿಂದ ನೈಸರ್ಗಿಕವಾಗಿ ಅಂತಹ ವಿಧಾನಗಳನ್ನು ಉಪಯೋಗಿಸಿಕೊಂಡು ಕಡಕ್ನಾಥ್ ಕೋಳಿಗಳ ಮೊಟ್ಟೆಯ ಅಥವಾ ಮರಿಗಳ ಅಭಿವೃದ್ಧಿಯನ್ನು ಹೆಚ್ಚಿಸಿಕೊಳ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಭಾರತದಲ್ಲಿ ಪ್ರಸ್ತುತ ಈ ಕಡಕ್ನಾಥ್ ಕೋಳಿಗಳ ಬೆಲೆ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇದೆ. ನೀವು ಪ್ರತಿ ಮೊಟ್ಟೆಗೆ ಐವತ್ತು ರೂಪಾಯಿಯನ್ನು ಕೊಟ್ಟು ಪಾವತಿಸಬೇಕಾಗತ್ತೆ. ಈ ಕಪ್ಪು ಕೋಳಿ ಮಾಂಸದ ಬೆಲೆ ಕೆ ಜಿಗೆ ಐದುನೂರರಿಂದ ಒಂಬೈನೂರವರೆಗೆ ಇರುತ್ತೆ. ಕಡಕ್ನಾಥ್ ಕೋಳಿಯ ಮಾಂಸದ ಬೆಲೆ ಒಟ್ಟಾರೆ ಮಾಂಸದ ಮಾರುಕಟ್ಟೆಯಲ್ಲಿ ಹೆಚ್ಚು. ಹಾಗಾಗಿ ಕಡಕ್ನಾಥ್ ಕೋಳಿಯ ಬೆಲೆಯನ್ನು ಕಡಕ್ನಾಥ್ ಕೋಳಿಯ ತೂಕ ಮತ್ತು ವಯಸ್ಸನ್ನು ಆಧರಿಸಿ ನಿರ್ಧರಿಸಲಾಗುತ್ತೆ. ಆದ್ದರಿಂದ ಈ ಕೋಳಿಗಳನ್ನು ಖರೀದಿಸುವಂತಹ ಮೊದಲು ಅದರ ತೂಕ ಮತ್ತು ವಯಸ್ಸನ್ನು ನೀವು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಆನಂತರ ಅದನ್ನು ತೆಗೆದುಕೊಳ್ಳುವಂಥದ್ದು ಸೂಕ್ತ. ಹಾಗೆಯೇ ಸ್ನೇಹಿತರೆ, ಈ ಕಡಕ್ನಾಥ್ ಕೋಳಿಯನ್ನು ಸಾಕಾಣಿಕೆಯನ್ನು ಪ್ರಾರಂಭಿಸುವಂಥದ್ದು ಗುಣಮಟ್ಟದ ನರ್ಸರಿ ಮತ್ತು ಖಾಸಗಿ ಕೋಳಿ ಸಾಕಾಣಿಕೆ ಕೇಂದ್ರದಿಂದ ಕಡಕ್ನಾಥ್ ಕೋಳಿಯ ತಳಿಯನ್ನು ನಾವು ಪಡೆದುಕೋಬೇಕಾಗತ್ತೆ. ಸರಿಯಾದ ಸಮಯದಲ್ಲಿ ಲಸಿಕೆಯನ್ನು ನೀಡುವಂಥದ್ದು ಕೂಡ ಇದಕ್ಕೆ ತುಂಬ ಮುಖ್ಯವಾಗಿರುತ್ತೆ. ಸುಮಾರು ಮೂವತ್ತರಿಂದ ಐವತ್ತರವರೆಗೆ ಇರುವಂತಹ ಕಡಕ್ನಾಥ್ ಕೋಳಿಗಳನ್ನು ತಂದು ಅಲ್ಲಿಂದ ಸಾಕಾಣಿಕೆ ನಾವು ಪ್ರಾರಂಭವನ್ನು ಮಾಡ್ಬೋದಾಗಿರುತ್ತೆ. ಹಾಗೆ ಸ್ನೇಹಿತರೆ, ಎರಡು ವಾರಗಳವರೆಗೆ ಈ ಕಡಕ್ನಾಥ್ ಕೋಳಿಗಳಿಗೆ ಸರಿಯಾದ ಆರೈಕೆಯ ಅಗತ್ಯವಿರುತ್ತೆ. ಅದಕ್ಕೆ ಅಗತ್ಯವಿರುವಂತೆ ಆಶ್ರಯ, ಬೆಳಕು, ನೀರು, ಆಹಾರವನ್ನು ನಾವು ಸರಿಯಾಗಿ ಒದಗಿಸಬೇಕಾಗತ್ತೆ. ಕೋಳಿ ಸಾಕಾಣಿಕೆಯ ಮಾರ್ಗದರ್ಶನದ ವ್ಯವಹಾರದ ಪದ್ಧತಿಗಳನ್ನು ತಮ್ಮ ಕೋಳಿ ಸಾಕಾಣಿಕೆಯಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ನಾವು ಕ್ರಮಬದ್ಧವಾಗಿ ಕೋಳಿ ಸಾಕಾಣಿಕೆ ಮಾಡೋದರಿಂದ ವಾಣಿಜ್ಯ ಮಾಧ್ಯಮವನ್ನಾಗಿ ಅಥವಾ ಉತ್ತಮ ಫಲಿತಾಂಶಗಳೊಂದಿಗೆ ಉತ್ತಮ ಲಾಭವನ್ನು ಗಳಿಸ್ಬೋದು. ಅಲ್ಲದೆ ಸರಿಯಾದ ಮಾರುಕಟ್ಟೆಯನ್ನು, ಅದರ ಮಾರ್ಗವನ್ನು ನಾವು ಸ್ಥಾಪಿಸುವಲ್ಲಿ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಸ್ನೇಹಿತರೆ, ನಾವಿಲ್ಲಿ ಕೋಳಿ ಸಾಕಾಣಿಕೆಯ ಗೂಡನ್ನು ತಯಾರು ಮಾಡುವಂತಹ ರೀತಿ ನೆರಳಿನ ಕೇಂದ್ರ ಸುಮಾರು ಒಂಬತ್ತರಿಂದ ಹದಿನಾರು ಅಡಿ ಉದ್ದವಿರಬೇಕಾಗತ್ತೆ. ಬದಿಗಳು ಒಂಬತ್ತರಿಂದ ಹನ್ನೊಂದು ಅಡಿ ಎತ್ತರವಿರಬೇಕಾಗತ್ತೆ. ಈ ಸಂದರ್ಭದಲ್ಲಿ ಪಂಜರದ ಎತ್ತರ ಸರಿಸುಮಾರು ಹತ್ತರಿಂದ ಹದಿನಾರು ಅಡಿಗಳವರೆಗೆ ಇರಬೇಕಾಗತ್ತೆ. ಸಾಧ್ಯವಾದಷ್ಟು ನೆಲಕ್ಕೆ ಸಿಮೆಂಟನ್ನು ಹಾಸಿಗೆಯನ್ನು ಮಾಡೋದು ಉತ್ತಮ. ಕೋಳಿ ಸಾಕಾಣಿಕೆಗೆ ಇದು ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಕಾರಣ, ರೋಗಗಳಿಂದ ಕೋಳಿಗಳನ್ನು ನಾವು ರಕ್ಷಣೆ ಮಾಡ್ಬೋದಾಗಿರುತ್ತೆ. ಇದು ಸುಲಭ ನಿರ್ವಹಣೆಯಾಗಿರುತ್ತೆ ಮತ್ತು ಶುಚಿಗೊಳಿಸಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಅಲ್ಲದೆ ಕೋಳಿ ಸಾಕಾಣಿಕೆ ಕೇಂದ್ರಗಳನ್ನು ತಯಾರಿಸಲಿಕ್ಕೆ ನಾವು ಹುಲ್ಲು, ತೆಂಗಿನಕಾಯಿಯ ಸಿಪ್ಪೆ ಎಲೆ ಮತ್ತು ತಾಳೆ ಎಲೆಗಳನ್ನು ಬಳಸ್ಬೋದಾಗಿರುತ್ತೆ. ಕೋಳಿ ಮರಿಗಳನ್ನು ಸಾಕಲಿಕ್ಕೆ ಅವುಗಳ ಬದುಕಲಿಕ್ಕೆ ಸಾಧ್ಯವಾಗುವಂತೆ ಮರಿ ಹಾಕುವಂತಹ ಪ್ರದೇಶ ಅಥವಾ ಓಡಾಡುವಂತಹ ಪ್ರದೇಶಗಳನ್ನು ನಾವು ಆದಷ್ಟು ಶುದ್ಧವಾಗಿ ಇಟ್ಕೋಬೇಕಾಗತ್ತೆ. ಹಾಗೆ ನಾವು ಲಸಿಕೆಯ ವಿಚಾರಕ್ಕೆ ಬಂದರೆ, ಈ ಕಡಕ್ನಾಥ್ ಕೋಳಿಗಳಿಗೆ ಶಿಫಾರಸನ್ನು ಮಾಡಲಾದಂತಹ ಲಸಿಕೆಗಳನ್ನು ಉತ್ತಮ ಬೆಳವಣಿಗೆಗೆ ಅವುಗಳಿಗೆ ನವೀಕೃತ ಲಸಿಕೆಗಳು ಸಹಾಯವನ್ನು ಮಾಡುತ್ತೆ. ಉತ್ತಮ ಕೋಳಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಕೆಲವು ಪ್ರಮುಖ ಲಸಿಕೆಗಳು ಈ ರೀತಿಯಲ್ಲಿ ಇರುತ್ತೆ. ಕೋಳಿ ಮರಿಗಳು ಒಂದು ದಿನದ ವಯಸ್ಸಾದವಾಗ ಮಾರೆಕ್ಸ್ ಅನ್ನುವಂತಹ ಕಾಯಿಲೆಯಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಎಚ್ ವಿ ಟಿ ಲಸಿಕೆಯನ್ನು ನೀಡಬೇಕಾಗತ್ತೆ. ಈ ಇಂಜೆಕ್ಷನ್ ಪರಿಣಾಮ ಸುಮಾರು ಹದಿನೆಂಟು ತಿಂಗಳುಗಳವರೆಗೆ ಇರುತ್ತೆ. ಹಾಗೆ ಕೋಳಿ ಮರಿಗಳು ನಾಲ್ಕರಿಂದ ಏಳು ದಿನದ ವಯಸ್ಸಾದವಾಗ ಅವುಗಳನ್ನು ಸಾಮಾನ್ಯವಾಗಿ ಡಿಸ್ಟೆಂಪರ್ ಅನ್ನುವಂತಹ ರೋಗ ಬರುತ್ತೆ. ಅದನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವು ಆರ್ ಡಿ ಲಸಿಕೆಯನ್ನು ಎಫ್ ಒನ್ ತಳಿಯನ್ನು ನೀಡಿ ನಾವು ರಕ್ಷಣೆ ಮಾಡ್ಕೋಬೇಕಾಗತ್ತೆ. ಈ ಚುಚ್ಚುಮದ್ದಿನ ಪರಿಣಾಮ ಸುಮಾರು ಎರಡರಿಂದ ನಾಲ್ಕು ತಿಂಗಳವರೆಗೆ ಇರುತ್ತೆ. ಹಾಗೆ ಕೋಳಿ ಮರಿ ಹದಿನೆಂಟರಿಂದ ಇಪ್ಪತ್ತೊಂದು ದಿನ ವಯಸ್ಸಾದವಾಗ ಗುಂಬರೋ ಕಾಯಿಲೆಯಿಂದ ಬಳಲ್ಬೋದು. ಆ ಕಾರಣಕ್ಕಾಗಿ ನಾವು I B D ಲಸಿಕೆಯನ್ನು ನೀಡಬೇಕಾಗತ್ತೆ. ಕೋಳಿ ಮರಿಗಳು ನಾಲ್ಕರಿಂದ ಐದು ವಾರಗಳಷ್ಟು ಹಳೆದಾದವಾಗ ರಾಣಿ ರಾಣಿಕೋಲ್ ಅನ್ನುವಂಥ ರಾಣಿಕೇಟ್ ಅನ್ನುವಂತಹ ಕಾಯಿಲೆ ರಕ್ಷಣೆ ಮಾಡ್ಕೋಬೇಕಾಗತ್ತೆ. ಅವುಗಳಿಗೆ ಆರ್ ಡಿ ಎಫ್ ಅಂತಳಿನ ನೀಡಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಕೋಳಿ ಮರಿಗಳಿಗೆ ಆರರಿಂದ ಎಂಟುಗಳ ಎಂಟು ವಾರಗಳಾದವಾಗ ನಾವು ರಾಣಿಕೇತ್ ಕಾಯಿಲೆಯಿಂದ ರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ R D F two B strain ಅನ್ನುವಂಥ ಲಸಿಕೆಯನ್ನು ನಾವು ನೀಡಬೇಕಾಗತ್ತೆ. ಕೋಳಿ ಮರಿಗಳಿಗೆ ಜೀರೋ ಪಾಯಿಂಟ್ ಐದು ಮಿಲಿ ಔಷಧಿಯನ್ನು ನಾವು ಇಲ್ಲಿ ನೀಡಬೇಕಾಗತ್ತೆ. ಈ ಲಸಿಕೆಯನ್ನು ಹತ್ತಿರದ ಪಶು ಇಲಾಖೆಯಲ್ಲಿ ಸಂಪರ್ಕಿಸಿ ವೈದ್ಯರ ಸಲಹೆಯ ಮೇರೆಗೆ ಮುಂಜಾಗ್ರತೆಯ ಕ್ರಮವನ್ನು ವಹಿಸಿಕೊಂಡು ನೀಡುವಂಥದ್ದು ಉತ್ತಮ. ಈ ಕೋಳಿ ಬೆಳವಣಿಗೆ ಮುಖ್ಯ ಕಾರಣ ನಾವಿಲ್ಲಿ ಲಸಿಕೆಯನ್ನು ನೀಡುವಂಥದ್ದು. ಅಲ್ಲದೆ ನಿಯತಕಾಲಿಕವಾಗಿ ಅಥವಾ ಅಗತ್ಯವಿರುವಂತೆ ನಿಮ್ಮ ಕೋಳಿಗಳಿಗೆ ಲಸಿಕೆಯನ್ನು ಹಾಕುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾವು ಕೋಳಿಗಳಿಗೆ ನೀಡುವಂತಹ ಆಹಾರದ ಕ್ರಮಗಳನ್ನು ನೋಡೋದಾದರೆ, ಎರಡು ತಿಂಗಳ ಮೊದಲು ಆರಂಭಿಕ ಕೋಳಿಗಳಿಗೆ ಕಾರ್ನ್ಫ್ಲೆಕ್ಸ್ ಅನ್ನುವ ಆಹಾರವನ್ನು ನೀಡಬೇಕಾಗತ್ತೆ. ಎರಡು ತಿಂಗಳ ನಂತರ ಅವುಗಳಿಗೆ ಇಪ್ಪತ್ತು ಶೇಕಡ ಪ್ರೋಟೀನ್ ಆಹಾರವನ್ನು ನಾವು ನೀಡಬೇಕಾಗತ್ತೆ. ತೂಕ ಮತ್ತು ವಯಸ್ಸಿನ ಆಧಾರದ ಮೇಲೆ ನೀವು ಕೋಳಿಗಳಿಗೆ ಆಹಾರವನ್ನು ನೀಡಬೇಕಾಗತ್ತೆ. ಈ ಜಾತಿಯ ಅಂತಂದರೆ ಈ ಕಡಕ್ನಾಥ್ ಕೋಳಿಗಳಿಗೆ ಕನಿಷ್ಠ ನಿರ್ವಹಣೆ ಅಗತ್ಯವಾಗಿರೋದ್ರಿಂದ ಮತ್ತು ಬೀಜಗಳನ್ನು, ಹುಲ್ಲು, ಎಲೆ, ಸೊಪ್ಪು ಇತ್ಯಾದಿಗಳನ್ನ ನಾವು ನೀಡ್ಬೋದಾಗಿರುತ್ತೆ.
ಹಾಗೆ ಸ್ನೇಹಿತರೆ, ಪ್ರೋಟೀನ್ ಆರಂಭಿಕ ಅಂತಂದರೆ ಜೀರೋಯಿಂದ ಹತ್ತು ವಾರಗಳ ವಯಸ್ಸಿನ ಶಿಶುಗಳಿಗೆ ಅಂದರೆ ಮರಿಗಳಿಗೆ ಆಹಾರದಲ್ಲಿ ಪ್ರೋಟೀನನ್ನು ಸೇರಿಸುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಶೇಕಡ ಹತ್ತರಿಂದ ಇಪ್ಪತ್ತರವರೆಗೆ ನಾವು ಪ್ರೋಟೀನನ್ನು ಸೇರಿಸ್ಕೊಳ್ಳೋದ್ರಿಂದ ಬೆಳವಣಿಗೆ ಸಹಕಾರಿಯಾಗುತ್ತೆ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.